ತಿರ್ಕಪ್ಪ, ತಿರ್ಕ ಬಾ ಇಲ್ಲಿ, ಅಳಿಯಂದ್ರ ಕರ್ಯಾಕತ್ತಾರ. ಓರಿ ಗೌಡ್ರ. ತಿರ್ಕಪ್ಪ, ಹೆಂಗೂ ಮಂದಾಕಿನಿ ತಯಾರಾಗಕ್ ಹೋಗ್ಯಾಳ. ಹೌದ್ರಿ, ನಾನು ನಮ್ಮಪ್ಪ ನಮ್ಮ ಅವನ್ ಕರ್ಕೊಂಡು ಹಂಗ ಹೊಸ ದೋತ್ರ ಉಟ್ಕೊಂಡು ಹಿಂಗ್ ಹೋಗಿ ಹಂಗ ಬರ್ತೇನ್ರಿ. ತಿರ್ಕಪ್ಪ, ಹೇಳ್ರಿ. ಮದ್ವಿ ಮದ್ಮಗ ಈರನ್ ಗೌಡ ಎಲ್ಲದ ನೋಡಪ್ಪ, ಒಟ್ಟು ಹೋಗಿ ಹುಡುಕೊಂಡು ಕರ್ಕೊಂಡು ಬರೋಕು. ಅವಂಗ ಚಂದಗೆ ದೋತ್ರ ಉಡಿಸಿ ಪಟಕ ಸುತ್ತಿ ಕರ್ಕೊಂಡು ಬಾ. ತಿರ್ಕಪ್ಪ, ಹೋಗ್ಲೇ ದೌಡ್ ಮಾಡಿ, ಆ ಹುಚ್ಚೊಳೆ ಮಗಂದು ಅರ್ಧ ಚಿಂತಿ ತಪ್ಪುತತಿ. ದಾರಿ ಕಾಣದಾಗಿದೆ ರಾಘವೇಂದ್ರನೇ, ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ.
ಯತಿ, ಎಷ್ಟಂತ ಕಣ್ಣೀರ್ ಹರಿಸ್ತಿ, ಸಾಕು ಬಿಡ. ನಾಳೆ ಮಗಳು ಹೊಸ್ತಾಗಿ ಬರಬೇಕಾರ ಹೆಂಗೋ ರಗೂಡ ಅಳ್ಬೇಕ. ಅವಾಗ ಒಟ್ಟ ಕಣ್ಣೀರು ಉಳಿಸ್ಕೊ. ಅವಾಗ ಏನ್ರ ನಿನ್ನ ಕಣ್ಣ ನೀರ್ ಬರ್ಲಿಕ್ಕ ಊರಾನ್ ಮಂದಿ ಚೀ ಥೂ ಅಂತ ಉಗುಳ್ಯಾರ. ಲೇ ಗಿರ್ಜವ್ವ, ಯಾಕೆ ಇಷ್ಟ ನಂದು ಹೊಟ್ಟಿ ಉರ್ಸಾಕತ್ತಿಲೇ? ಅಡದ್ ಹೊಟ್ಟಿ ಇಷ್ಟು ಉರ್ಸಿದ ನಿನಗೆ ಎಂದು ಒಳ್ಳೇದಾಗುದಿಲ್ಲ. ಅಲ್ಲ ಯತ್ತಿ, ನನವೇನ ಅಳವ ಕರೆಯವ ಹಿಂದ ಮುಂದ, ನನಗಿನ್ನ ಯಾವುದು ಒಳ್ಳೇದಾಗೋದು ಹರ್ಕತ್ತಿಲ್ಲ. ನಮ್ ರಾಜನ್ ಗೌಡನ ಅಣ್ಣನ ಮನೆಗೆ ಸದಾ ಒಳ್ಳೇದಾದ್ರ ಅಷ್ಟ ಸಾಕ. ತಡಿಯ ಯತ್ತಿ, ಬರ್ತಾನಿ. ಮಂದಾಕಿನಿಗೆ ಒಟ್ಟು ತಿಳುವಳಿಕೆ ಕಡಿಮೆ. ಚಂದಗೆ ಮೈ ತುಂಬ ಅರಬಿ ಹಾಕೊಂಡು ತಯಾರಾಗ್ಯಾಳ ಇಲ್ಲ ನೋಡಿ ಬರ್ತಾನಿ. ಅಲ್ಲ, ನನ್ನ ಮಗಳ ಮಂದಾಕಿನಿಗೆ ಏನಾಗೈತಿ ಅಂತಾನಿ. ಹೋಗಿ ಹೋಗಿ ಊರಿಗೆ ಮಿಕ್ಕಿದ ಮಗನ್ನ ಮದ್ವಿ ಮಾಡ್ಕೊಳಕ್ ಕುಂತಾಳ. ಯಾರಾರ ಬಂದು ಈ ಮದ್ವಿ ನಿಲ್ಲಿಸ್ರಿ. ರೀ, ಇವತ್ ನನ್ನ ಮನಸ್ಸಿಗೆ ಬಹಳ ಶಾಂತಿ ಆತ. ಕಡೆಗೂ ಮಲ್ಲವ್ವನಂತ ತಾಯಿ ನನ್ನ ಮಕ್ಕಳಿಗೆ ಸಿಕ್ಬಿಟ್ಲ. ಇನ್ನು ನನಗ ಯಾವ ಆಸೆನೂ ಉಳಿದಿಲ್ರಿ. ನೀವು ಮಲ್ಲವ್ವ ಮಕ್ಕಳು ಚಂದಿಗೆ ನಕ್ಕೊಂತಿದ್ರ ಅಷ್ಟೇ ಸಾಕ.
ಅಳಿಯಂದ್ರ, ನೀವು ನಮ್ಮ ಪಾಲಿನ ದೇವ್ರು. ನನ್ನ ಮಗಳಿಗೆ ಮಗನಿಗೆ ಬಾಳ್ ಕೊಟ್ಟು ಭಾರಿ ದೊಡ್ಡವರಾದ್ರಿ. ಅಳಿಯಂದ್ರ, ನಾ ಸಾಯು ಮಟಾನು ನಿಮ್ಮ ಋಣದಾಗ ಇರ್ತೇನ್ರಿ ಅಳಿಯಂದ್ರ. ಮಾವಾರ, ಇಷ್ಟು ದೊಡ್ಡ ಮಾತಾಡಿ ನನ್ನ ಬಹಳ ಸಣ್ಣವನಾಗಿ ಮಾಡ್ಬ್ಯಾಡ್ರಿ. ಇದ್ರಾಗ ನಂದು ಅನ್ನೋದು ಏನೂ ಇಲ್ಲ. ನನ್ನ ಮಗಳು, ನನ್ನ ಮಗ, ನಮ್ಮ ತಂಗಿ ಹಠ ಮಾಡಿದ್ರಿಂದ ನಾ ಇಲ್ಲೇ ಬಂದೇನಿ. ಆದ್ರ ಇಲ್ಲಿ ಇಂಥ ಘಟನೆ ನಡೀತೈತೆ ಅಂತ ಹೇಳಿ ನನಗೂ ಕನಸು ಮನಸ್ಸಿನಾಗ ಎಲ್ಲಿ ಅನ್ಕೊಂಡಿರ್ಲಿಲ್ಲ. ಇದೆಲ್ಲ ನಡಿಬೇಕಂತ ಹೇಳಿ ಆ ದೇವರ ಅಪ್ಪಣೆ ಆಗಿಂದ ನಾವ್ ಏನು ಮಾಡೋಕ್ಕಾಗೋದಿಲ್ಲ. ಆ ದೇವರ ನಿರ್ಧಾರಕ್ಕ ನಾವ ಬದ್ಧರಾಗಿ ಇರ್ಬೇಕಾಕೇತಿ. ಆದ್ರೂ ಅಳಿಯಂದ್ರ, ಆ ದೇವ್ರು ನಿಮ್ಮ ರೂಪದಾಗ ನಮಗ ಸಿಕ್ಕಾನ. ನನ್ನ ಮಗಳು ಬಾಳ ಬಂಗಾರಾತ್ರಿ ಅಳಿಯಂದ್ರ. ನೀವು ಈ ಮನಿ ಅಳಿಯ ಅನ್ನೋದಕ್ಕಿಂತ ಈ ಮನಿಗೆ ಹಿರೇ ಅಣ್ಣನ ಸ್ಥಾನನ ತುಂಬಿಬಿಟ್ರಿ.
ನನ್ನ ಗಂಡಂದ ಹಾಲಿನಂತ ಮನಸ್ಸು, ಸದಾ ಒಬ್ಬರಿಗೆ ಒಳ್ಳೇದನ್ನ ಬಯಸ್ತಾರ.
ಗೌಡ್ರ, ನಿಮ್ಮ ವಿವಾಹ ಸಂಪನ್ನ ಆತ. ನೀವಿನ್ ಎದ್ದ ಒಂದ್ ಸ್ವಲ್ಪ ವಿಶ್ರಾಂತಿ ಮಾಡಬಹುದು. ಮಲ್ಲವ್ವ, ಅಳಿಯಂದ್ರನ್ನ ಹುಡುಗರ್ನ ಕರ್ಕೊಂಡು ಕ್ವಾಣ್ಯಾಗ ಕುಂದ್ರು. ವೀರನಗೌಡ ಬಂದಂದ್ರ ಅವನ್ ತಲೆ ಮೇಲೆ ಎರಡು ಅಕ್ಕಿ ಕಾಳು ಹಾಕಿ ಮುಂದಿನ ಕೆಲಸ ಕಾರ್ಯಗಳನ್ನ ನೋಡುನಂತ.
ಹ್ಞೂ ಅಪ್ಪಾಜಿ. ಅನು, ಬಾ ಇಲ್ಲಿ, ನಮ್ ಕೋಣಿ ಎಲ್ಲೈತಂತ ತೋರಿಸ್ತೇನೆ. ಸರಿ ಬಾ.
ಗೌಡ್ರ, ಇನ್ನು ನಿಮ್ದು ಎಲ್ಲಾ ಜವಾಬ್ದಾರಿ ಕಳ್ದಂಗಾತ. ಹೌದ್ರಿ ಸ್ವಾಮಿಯರ, ನೀವ್ ಹೇಳ್ದಂಗ ಅರ್ಧ ಜವಾಬ್ದಾರಿ ಹೋತ. ಇನ್ನು ನಮ್ ನೀಲಾಂದ ಬೇಕಿದ್ ಮದ್ವಿ ಮಾಡಿದ್ನಿ ಅಂದ್ರ ಅವತ್ತಿಗೆ ಎಲ್ಲಾ ತಲೆ ಮೇಲಿನ ಜವಾಬ್ದಾರಿ ಮುಗ್ದಂಗಾಕಾವು. ನೀವ್ ಹೇಳೋದು ಖರೆ ಐತ್ರಿ ಗೌಡ್ರ. ಆದ್ರ ಮಲ್ಲವನ ವಿಷಯದಾಗ ದುಡುಕ್ದಂಗ ನೀಲವನ ವಿಷಯದಾಗ ದುಡುಕ್ಬೇಡ್ರಿ. ಹಿಂದ ಮುಂದ ವಿಚಾರ ಮಾಡಿ ವರ ಹುಡುಕ್ರಿ. ಸ್ವಾಮ್ಯಾರ, ಇದು ನನ್ನ ಜೀವನದಾಗ ದೊಡ್ಡ ಒಂದು ಪಾಠ ಆತ್ರಿ. ಇನ್ನು ಮುಂದ ಇಂಥ ತಪ್ಪು ನಾ ಎಂದೂ ಮಾಡುದಿಲ್ಲ.
ಎಲ್ಲ ಮುದಿ ಭಾಡ್ಯ, ದಾರಿ ಬಿಟ್ಟಿದ ಮಗಗ ನನ್ನ ಬಂಗಾರದಂತ ಹೊರಗಿಣಿ ಅಂತ ಮಗಳನ್ನ ಮದ್ವೆ ಮಾಡ್ಸಾಕತ್ತಿಯಲ್ಲ, ಇದ ಮೋಸ ಅಲ್ಲನ? ಮಗಳಾದ್ರ ಚಲೋ ಮನಿಗೆ ಸೊಸೆಯಾಗಿ ಹೋಗ್ಬೇಕ. ಮಂದಿ ಮಕ್ಳು ಇವನಂತ ದಾರಿ ತಪ್ಪಿದ ಮಗನ್ ಕೂಟ ಮದ್ವೆ ಮಾಡ್ಕೋಬೇಕ. ನನಗ್ ಬರೋ ಸಿಟ್ಟಿಗೆ ನಿಮ್ಮೆಲ್ಲಾರ್ನು ಇಲ್ಲೇ ಏನಾರ ಮಾಡ್ಲನ ಅನಿಸ್ತತಿ. ಏನ್ ಮಾಡ್ಲಿ, ನನ್ನ ಹೊಟ್ಟೆ ಹುಟ್ಟಿದ ಮಗಳ ನನ್ನ ಮಾತು ಕೇಳವಲ್ಲ. ಇದಕ್ಕಿಂತ ದೊಡ್ಡ ಆಘಾತ ನನಗ ಬೇರೆ ಯಾವ್ದು ಕಾಣವಲ್ದು.
ವೀಕ್ಷಕರ, ನನ್ನ ಮನಸ್ಸಿನ ಮಾತು ಒಂದು ನಿಮ್ಮ ಹತ್ರ ಕೇಳೋದಿತ್ತು. ನೀವ್ ಹೇಳ್ಬೇಡ ಅಂದ್ರು ನಾ ಹೇಳಬೇಕ್ರಿ. ನನ್ನ ದುಃಖ ಕೇಳೋರು ಯಾರದಾರ? ಲಕ್ಷ್ಮಕ್ಕ, ಕತಿಯೊಳಗ ತಿರ್ಕಪ್ಪನ್ ತಗೋರಿ ಅಂತ. ಅದಕ್ಕ ಲಕ್ಷ್ಮಕ್ಕ ಕತಿಯೊಳಗ ನನ್ನ ತಗೊಂತಾಳ. ಆದ್ರ ಯಾವ್ದಾರ ಒಂದ್ ಹುಡುಗಿನ ಮನಸ್ಸು ಮಾಡಿರ್ತೇನೆ. ಏನ ನನ್ ತಕ್ಕ ಏನ್ ಇರಂಗಿಲ್ಲ, ನನಕ್ಕಿಂತ ಒಂಚೂರು ಸುಮಾರಾಗೆ ಇರ್ತಾಳ. ಯಾಕಾಗೋಲ್ದಕ್ಕ ದೊಡ್ಡ ಮನಸ್ಸು ಮಾಡಿ ಆ ಹುಡುಗಿನ ನನ್ನ ಕೂಟ ಮದ್ವಿ ಮಾಡ್ಸಂಗಿಲ್ಲ. ಯಾವ್ದಾರ ಸ್ಟೋರಿ ತಗೋರಿ. ನಾ ಆಸೆ ಪಟ್ಟ ಹುಡುಗಿ ನನಗೆ ಸಿಗಂಗೇ ಇಲ್ಲ, ಯಾರನ್ನ ಮಾಡ್ಕೊಂಡು ಹೋಗಿ ಬಿಡ್ತಾಳ. ಹಿಂಗಾದ್ರ ನನ್ನ ಗತಿ ಏನ? ಅದಕ್ಕ ನಿಮ್ ಲಕ್ಷ್ಮಕ್ಕಗೆ ಹೇಳಿ ನನ್ನ ಮಂದಾಕಿನಿ ಕೂಟ ಮದ್ವಿ ಮಾಡಿಸ್ರಿ ಅಂದ್ರ ನೋಡ್ರಿ, ನನ್ನ ಮನಸ್ಸಿಗೆ ಬಲು ಖುಷಿ ಆಕತಿ. ವೀಕ್ಷಕರ, ಲಕ್ಷ್ಮಕ್ಕಗ ಕಮೆಂಟ್ ಮಾಡಿ ಹೇಳ್ರಿ, ಮಂದಾಕಿನಿ ಮದ್ವಿನ ನಮ್ ತಿರ್ಕಪ್ಪನ ಕೂಟ ಆಗ್ಲಿ ಅಂತ ಹೇಳಿ. ಅವಾಗರ ನನ್ನ ಮದ್ವಿನ ಮಂದಾಕಿನಿ ಕೂಟ ಮಾಡ್ದಾಳನ ನೋಡ್ತಾನಿ. ನನ್ನ ಸಂಬಂಧ ಒಂದು ಕಮೆಂಟ್ ಮಾಡ್ತಿರುದಿಲ್ಲ.
ನಿಂದು ಬರೇ ಹೆಂಡತಿ ಮುಂದ ಅಷ್ಟ ಬಡಾಯಿ. ಮನ್ಯಾಗ ನೋಡಿದ್ರ ಎಷ್ಟು ಉದ್ದ ಭಾಷಣ ಕೊಟ್ಟಿ, ನನ್ನ ಮಗಳದ್ ಇವತ್ತ ಈ ಒಂದ್ರಾಗ ಎರಡು ಮಾಡ್ಕೊಂಡ ಬರ್ತೀನಿ ಅಂದಿ. ಹಾ, ಅಲ್ಲಿ ಹೋಗಿಂದ ಅವ್ರು ಏನ್ ಹೇಳ್ತಾರ ಅದಕ್ಕ ಹ್ಮ್ ಹ್ಮ್ ಅಂದು ಬಂದಿ. ಆತ್ ಬಿಡು, ನಿನ್ನ ನೆನ್ಕೊಂಡು ಕುಂತ್ರ ನಮ್ಮ ಶಾರ ಒಂದು ಈರನ್ ಗೌಡನ್ ಕೂಟ ಮದಿವಿ ಆದಂಗ. ದೊಡ್ಡ ಮಂದಿ ಕೂಟ ಬೀಗತನ ಮಾಡಿ ಬೀಗಬೇಕು ಅಂದ್ಯ. ಈ ಕನಸು ಎಲ್ಲೇ ಕನಸಾಗೆ ಉಳಿತೈತೆ ಏನ ಅಂತ ನನಗ ಅನ್ಸ ಕುಂತತಿ.
ಹೋಗ ಮುಂದ ಹಂಗ ಅನ್ಕೊಂಡು ಹೋದ್ನಿ. ಇವತ್ತು ಅವ್ರು ಒಂದ್ರಾಗ ಎರಡು ತೀರ್ಮಾನ ಮಾಡ್ಕೊಂಡ ಬರ್ತಾನಿ ಅಂತ. ಅಲ್ಲಿ ಹೋಗಿಂದ ಗುರ್ತಾತು, ಮದ್ವ್ಯಾಗ ಅಂಗ್ರೇಜಿ ದಾರು ತರ್ಸ್ಯಾರ ಅಂತ. ಅವ್ರವ್ರ ಬೋಸಡಿ ಮಕ್ಕಳು ಒಂದ ಒಂದು ಅಂಗ್ರೇಜಿ ದಾರು ಬಾಟ್ಲಿ ಕೊಡ್ಲಿ, ಆಮೇಲೆ ನನ್ನ ಮಗಳು ಶಾರವ್ವ ಈರನ್ ಗೌಡನ್ ಮದ್ವಿ ಹೆಂಗಾಗಂಗಿಲ್ಲ ನೋಡೇ ಬಿಡ್ತಾನೆ ನಾನು.
ಏನಂದಿ? ಅಂಗ್ರೇಜಿ ದಾರೂನ ಅದ್ರ ಬಾಟ್ಲಿ ಅವರು ನೀನು ಕೊಡ್ತಾರ? ಏ ಕುಡುಕ್ ಮೋಳಿ,
ಲೇ ನಿನ್ನವನ ಕಾಮಾಲಿ ಇದ್ದರಿಗೆ ಜಗತ್ತೆಲ್ಲ ಹಳದಿ ಕಾಣಿಸ್ತಂತ. ನಾ ಏನ ಅವಾಗೊಟ್ಟು ಇವಾಗೊಟ್ಟು ದಾರು ಕುಡಿತೇನಂತೇಳಿ ನನ್ನ ಬಾಯಾಗ ಏನಾರ ಬ್ಯಾರೆ ಶಬ್ದ ಅಂದ್ರು ನಿನಗ ದಾರು ಅಂತಾನ ಕೇಳಿಸ್ತತಿ.
ಯಪ್ಪ ಯವ್ವ, ಯಪ್ಪ ಯವ್ವ, ನನ್ನ ಮದುವೆ ಯಾವಾಗ? ಈರನ್ ಗೌಡನ್ ಕೂಟ ಮತ್ತಾರ ಕೂಟ?
ಶರವ, ನೀ ಯಾರ್ ಕುಟಾರ ಮಾತಾಡು, ಯಾರ್ ಕೂಡಾರ ಎಲ್ಲರ ಹೋಗು, ಮದ್ವಿ ಮಾತ್ರ ಈರನ್ ಗೌಡನ್ ಕುಟ ಮಾಡ್ತಾನಿ.
ಹೌದ್ವಾ ಶರವ, ನೀ ಅಪ್ಪನ ಮನ್ಯಾಗ ಅಗದಿ ಸ್ವತಂತ್ರಲೇ ಇರು. ಗಂಡನ ಮನೆಗೆ ಹೋಗಿಂದ ಐತೆ ಐತಿ, ಗಂಡನ ಕೈಯಾಗ ಉರಿಯೋದು. ಅದು ಈರನ್ ಗೌಡ ಊರಿಗೆ ಮಿಕ್ಕಿದ ಭಾಡೆ ಅದಾನ. ಏನೋ ಹೋಗ್ಲಿ, ಊಟ ಆಸ್ತಿ ಪಾಸ್ತಿ ಬಾಳ ಐತಿ, ಒಂಟು ಹೋಗತಾನ, ನನ್ನ ಮಗಳು ಕಣ್ಣು ಮುಂದೆ ಇರ್ತಾಳ ಅಂತೇಳಿ ಅವನು ಕೂಡ ಮದುವೆ ಮಾಡಾಕ ಇಟ್ಟು ಪೇಚಾಡಕ್ ಕುಂತಾವಿ. ಒಗಬೇ ಯವ್ವ, ಒಗಬೇ ಯಪ್ಪ, ಮಲ್ಲು ಬಂದಿದ್ನು. ಏನಾತ ನಿಂದು ಮದ್ವಿ ಎಸಯ? ಮತ್ತ ಸುಮ್ನ ನನ್ನ ಮದ್ವಿ ಮಾಡ್ಕೊಂಡು ಬಿಡು ಅಂದ ಒಂದತಿ ಗಂಟ ಬಿದ್ದಿದ್ನು.
ಅದ ನಿನ್ನ ಅವನ ಆ ಮಲ್ಯನ್ ಮಾಡ್ಕೊಂಡು ಏನ್ ಮಾಡ್ತೀಯ? ಅವಂಗಾರ ಎಡಗೈಯಾಗ ಸಗತಿ ಇಲ್ಲ, ಎಲ್ಲ ಬಲಗೈಲಿನ ಕೆಲಸ.
ಹೌದ್ ಬಿಡ, ಎದಕ್ಕ ಮೂರ್ ಹೊತ್ತು ಮಲ್ಯ ಮಲ್ಯ ಅಂತ ಹೇಳಿ ಮಲ್ಯ ಜಪ ಮಾಡ್ತಿದಿ? ಆ ಭಾಡ್ಯನ್ ಮಾಡ್ಕೊಂಡ್ರ ಎಡಗೈಲೆ ಮಾಡೋ ಕೆಲಸ ಎಲ್ಲ ನೀನ ಮಾಡುದ. ಯವ್ವ, ಹಂಗಾರ ಮಲ್ಯನ ಒಲ್ ತಗೋ, ಸುಮ್ನ ಕಲ್ಯಾಣ ಮಾಡ್ಕೊಲೇನ? ಅವನು ಮಧ್ಯಾಹ್ನ ಬಂದಿದ್ನು, ಏನಾತ್ಲೇ ಶಾರಿ, ಮತ್ತ ನನ್ನ ಮಾಡ್ಕೊಂಡ್ಬಿಡು ಸುಮ್ನ ಅಂತ ಹೇಳಿ.
ಶರವ, ಹಿಂಗ್ ಯಾಕೆ ಮಾಡಕತ್ತೀವಿ? ತಡಿ, ಒಟ್ಟು ಸಮಾಧಾನ ಇರು.
ಅಲ್ಲಲೇ ಶರವ, ಹೋಗಿ ಹೋಗಿ ಆ ಕಲ್ಯಾಣ ಮಾಡ್ಕೊಂತೇನಂತೀಯಲ್ಲ, ಆ ಭಾಡ್ಯ ನೋಡಿದ್ರ ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ, ಕಲ್ಲು ಕುಂತಂಗ ಕುಂತ ಬಿಡವ ಮನಿ ಹಿಡಿದ. ಅಂತವನ್ ಮಾಡ್ಕೊಂಡು ಏನ್ ಬಾಳೆ ಮಾಡ್ತಿದಿ? ಸುಮ್ನ ಹೋಗ್ಲಿ ಬಿಡು ಅತ್ತಾಗ, ರಾಹುಲ್ ಮದುವೆ ಆಕ್ಕೇನಿ. ರಾಹುಲ್ನ ನೀವು ಏನು ಹೇಳ್ಬೇಡ್ರಿ, ನನಗ ಗುರ್ತೈತಿ ರಾಹುಲ್ಗ ಬಾಳ ವಯಸ್ಸು ಹೋಗ್ಯಾವು ಅಂತ.
ರಾಹುಲ್ನ?
ಆದ್ರೆ ಏನ್ ಮಾಡ್ಬೇಕು? ಹಾಡು ಕೇಳಿರಿಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ ಅಂತೇಳಿ ಫೋನ್ಯಾಗ ರೀಲ್ಸ್ ಮಾಡಿ ಬಿಟ್ನಿ ಅಂದ್ರ ಫೇಮಸ್ ಆಕೇನ್ವೇ. ಸುಳ್ಳ, ಈ ಈರನ್ ಗೌಡನ್ನ ನೆಚ್ಕೊಂಡು ಕುಂತ್ರ ಏನು ಉಪಯೋಗ ಇಲ್ಲ.
ಶರವ, ನೀನು ಎಷ್ಟ ಮಾಡ್ಲಿ ಸಣ್ಣಕಿ, ಅನುಭೋಗ ಕಡಿಮೆ.
ನಾವು ನಿನ್ನ ಚಲೋದಕ್ಕ ಹೇಳ್ತೇವೆ ಅನ್ನೋದು ಒಟ್ಟು ತಿಳ್ಕ. ನೀವ್ ಹೇಳ್ದಂಗ್ ಕುಣ್ಯಾಕತ್ರ ಈ ಜಲಂದ ನಂದು ಮದುವೆ ಆಗುದಲ್ಲ. ಆತ, ಆ ಈರನ್ ಗೌಡಂದು ಮದುವೆ ಮಾಡ್ತಾರಂತ ಇನ್ನೇನೈತಿ? ಇನ್ನ ಜೀವನ ಪರ್ಯಂತ ಮದುವೆ ಆಗ್ಲಾರ್ದ ಮನ್ಯಾಗ ಕುಂದ್ರಬೇಕಾಕತಿ.
ಬಂದ ಬಂದ ಬಂದ.
ಯಾರ? ಐ, ಈರನ್ ಗೌಡ ಇಲ್ಲೇ ಬಂದ. ಈರನ್ ಗೌಡ ಬಂದ.
ನೋಡ್ ಮಗಳ, ಇವತ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಅವನ್ ಕೂಟ ನಿನ್ನ ಮದುವೆ ಆಗ್ಬೇಕು ಅಷ್ಟ.
ಹೌದ್ವಾ ನನ್ನ ಮಗಳ, ಹೆಂಗಾರ ಮಾಡ, ಏನಾರ ಮಾಡ, ಈರನ್ ಗೌಡನ್ ಕೂಟ ಲಗ್ನ ಆಗಂಗ್ ಮಾಡ ಯವ್ವ. ರೀ, ಅದೇನೋ ಇಂಗ್ಲಿಷ್ನ್ಯಾಗ ಏನ ಅಂತಾರಲ್ಲ ಮಾರಯ್ಯ,
ಏನ ಅಂತಾರಲ್ಲ, ಬೆಸ್ಟ್.
ಹಾ ಲಕ್.
ಶರವ, ಹೇಳಿದ್ದು ದ್ಯಾಸ ಇಟ್ಕೋ.
ಈ ಕೆಲಸದಾಗ ನಿನಗ ಜಯ ಸಿಗ್ಲಿ ಯವ್ವ. ಯಪ್ಪ, ನಾ ಎಲ್ಲ ಮಾತಾಡ್ತೇನೆ, ನೀವು ಹೋಗ್ರಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದ ಬಹಳ ಇಂಟ್ರೆಸ್ಟ್ ಐತಿ. ಸ್ನೇಹಿತರ, ವಿಡಿಯೋಕ ಲೈಕ್ ಮಾಡ್ರಿ, ಜೊತೆಗೆ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡಾತೀರಿ, ತುಂಬಾ ಚೆನ್ನಾಗಿ ಬೆಂಬಲವನ್ನ ಕೊಟ್ಟಿರಿ, ಬಹಳ ಖುಷಿ ಆಕೈತಿ. ಆದ್ರೆ ನಮ್ಮ ಹಳ್ಳಿ ಕಿಡಿ ಚಾನೆಲ್ ಅನ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ತಮ್ಮಲ್ಲಿ ವಿನಂತಿಸ್ತೇನೆ. ಇನ್ನೊಂದು ಮುಖ್ಯವಾಗಿದ್ದು ಸ್ನೇಹಿತರೆ, ಈ ಕತಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅಭಿಪ್ರಾಯ ತಿಳ್ಕೊಂಡ ಇವತ್ತ ಈ ಕತಿ ಇಷ್ಟು ಚಂದ ಹೊಂಟೈತೆ ಅನ್ನಕ ನೀವ ಕಾರಣ. ಈ ಹಿಂದೆ ಹೆಂಗ್ ಬೆಂಬಲ ಕೊಟ್ಟಿರಿ ಸ್ನೇಹಿತರೆ, ಮುಂದೆ ಕೂಡ ಹಾಗೆ ಬೆಂಬಲ ಕೊಡ್ರಿ. ದಯಮಾಡಿ ಒಂದು ಕಮೆಂಟ್ ಮಾಡ್ರಿ. ಪ್ರಿಯಾಂಕಾ ಓಲೇಕಾರ್ ಹಾಯ್. ಹಂಗ ಪ್ರಿಯಾಂಕಾ ವಾಲೇಕಾರ್ ಅವ್ರು ಕಮೆಂಟ್ ಮಾಡಿದ್ರೆ, ರತ್ನ ಹಾಗೂ ಮಂಜುನಾಥ್ ಇವರಿಗೆ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಯಾರಿಗಾದ್ರೂ ಹಾಯ್ ಹೇಳೋದಿದ್ರೆ ಹಾಗೂ ಯಾರಿಗಾದ್ರೂ ವಿಶ್ ಮಾಡೋದಿದ್ರೆ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ಬರೋ ವಿಡಿಯೋದಾಗ ನಾನು ಅವರಿಗೆ ವಿಶ್ ಮಾಡ್ತೇನೆ.